ಎಲ್ಲರಿಗೂ ನಮಸ್ಕಾರ. ಭುಜಂಗಾಚಾರ್ಯರ ಜೀವನಗಾಥೆಯ ಎರಡನೇ ಸಂಚಿಕೆಯನ್ನು ನೋಡೋಣ. ಒಂದು ಅಂಗಡಿಯ ಬಾಗಿಲು ತೆರೆದು ನೋಡಿದ ಭುಜಂಗನಿಗೆ ಅಲ್ಲಿ ಏನೂ ಕಾಣಲಿಲ್ಲ. ಟ್ರಂಕಿನಲ್ಲಿ ಇಟ್ಟಿರಬಹುದೇನೋ ಎಂದುಕೊಳ್ಳುತ್ತಾ ಅಲ್ಲಿದ್ದ ಮೂರು ಟ್ರಂಕು ತೆಗೆದು ನೋಡಿದರು. ಎಲ್ಲವೂ ಖಾಲಿ. ಒಂದು ಕ್ಷಣ ಎದೆ ಜಲ್ಲೆಂದಿತು. ಅಂಗಡಿಯ ಬಾಗಿಲು ಹಾಕಿ ಓಡೋಡುತ್ತಾ ಮನೆಗೆ ಬಂದವನೇ ತಾಯಿಯನ್ನು ನಡುಮನೆಗೆ ಕರೆದೊಯ್ದು, ಅವ್ವಾ, ಅಂಗಡಿಯೊಳಗ ಏನೇನೂ ಇಲ್ಲ, ಪೂರಾ ಖಾಲಿ. ಮಗನ ಮಾತಿಗೆ ಸುಂದರಾಬಾಯಿ ಎದೆ ನಡಿ ಎದೆ ಒಡೆದು ಹೋಯಿತು. ಹೊಲ ಮಾರಿ ಬಂದ ರೊಕ್ಕವನ್ನೆಲ್ಲ ಅಂಗಡಿಗೆ ಹಾಕಿಬಿಟ್ಟಿದ್ದರು ಗಂಡ. ಅದನ್ನು ಬಿಟ್ಟು ತಮ್ಮ ಕಡೆ ಬೇರೇನೂ ಇರಲಿಲ್ಲ. ತಲೆ ತಿರುಗಿದಂತಾಯಿತು. ಗೋಡೆಗಾತುಕೊಂಡು ಕೂತು ಬಿಟ್ಟರು ಸುಂದರಾಬಾಯಿ. ಅಂಗಡಿಯಲ್ಲಿ ಗಂಡನ ಸಹಾಯಕನಾಗಿದ್ದ ರಂಗಾಚಾರಿಗೆ ತ್ವರಿತದಲ್ಲಿ ಹೊರಟು ಬಾ ಎಂದು ಟಪಾಲು ಹಾಕಲು ಹೇಳಿದರು. ನಡುಮನೆಯ ಗೋಡೆಯಲ್ಲಿ ಹುದುಗಿದ್ದ ಕನ್ನಡಿಯನ್ನು ಕಿತ್ತುವಂತೆ ಭುಜಂಗನಿಗೆ ಹೇಳಿದರು. ಕನ್ನಡಿಯ ಹಿಂದೆ ಒಂದು ಮಾಡ, ಅದರಲ್ಲಿ ಒಂದು ಪುಟ್ಟ ಮಣ್ಣಿನ ಕುಡಿಕೆ, ಅದರಲ್ಲಿ ಒಂದೆರಡು ದಾಗಿನ ಇಟ್ಟು ಇಷ್ಟು ಬೆಳ್ಳಿ ರೂಪಾಯಿಯನ್ನು ಕೈಗಿಟ್ಟರು. ಅದರಿಂದ ಒಂದು ರೂಪಾಯಿ ತೆಗೆದುಕೊಂಡು ಜೋಳ ಅಕ್ಕಿ ತರುವಂತೆ ಹೇಳಿ ಮಗನಿಗೆ ಕೈಗಿತ್ತಳು. ಭುಜಂಗ ಹಾಕಿದ ಟಪಾಲು ವಾರದ ನಂತರ ರಂಗಾಚಾರ್ಯರ ಕೈಗೆ ತಲುಪಿತ್ತು. ಕಾರ್ಡು ಓದಿದ ಆಚಾರಿ ಗಾಬರಿಯಾಗಿ ಅಂದೇ ರಾಣೆಬೆನ್ನೂರಿಗೆ ಬಂದ. ಅಂಜುತ್ತಲೇ ಹುಚ್ಚಾಚಾರ್ಯರ ಮನೆಯ ಮೆಟ್ಟಿಲು ಹತ್ತಿದವ ನಡುಮನೆಯಲ್ಲಿ ಗೋವಿಂದನಿಗೆ ಊಟ ಮಾಡಿಸುತ್ತಾ ಕುಳಿತಿದ್ದ ಸುಂದರಾಬಾಯಿಯನ್ನು ನೋಡಿದ. ಸಂಕಟವಾಯಿತು. ಅವ್ವಾ, ಭಾಳ ಅನ್ಯಾಯ ಮಾಡಿದ ನಿಮಗ ದೇವರು ಅಂತ ಹೇಳಿದ. ತಿಂಗಳಿಂದ ಇದೇ ಮಾತು ದಿನಕ್ಕೆ ಕೇಳಿ ಕೇಳಿ ಆಕೆ ನಿರ್ಲಿಪ್ತೆಯಾಗಿದ್ಲು. ಅತ್ತು ಅತ್ತು ಕಣ್ಣೀರು ಇಂಗಿ ಹೋಗಿದ್ದವು. ನನ್ನ ಪ್ರಾರಬ್ಧ ಯಾರೇನು ಮಾಡ್ಯಾರಪ್ಪ ಅಂತ ಹೇಳಿ ಅವನ ಮಾತಿಗೆ ಆಚಾರಿ ಮೌನವಾದ. ಆತನ ಧ್ವನಿ ಕೇಳಿ ಹೊರಗೆ ಬಂದ ಭುಜಂಗ, ಆಚಾರಿ, ಅಂಗಡಿಯಾಗಿನ ಮಾಲ್ ಎಲ್ಲೋದ್ವೋ, ಏನೂ ಇಲ್ಲೇ ಇಲ್ಲಲ್ಲೋ ಅಂಗಡಿಯೊಳಗ ಅಂತಂದ. ಈವರೆಗೆ ಯಾವ ವಿಚಾರವನ್ನು ಹುಚ್ಚಾಚಾರ್ಯರು ಹೇಳೇ ಇಲ್ಲವೆಂದು ರಂಗಾಚಾರಿಗೆ ಖಾತ್ರಿ ಆಯಿತು. ಭುಜಂಗನನ್ನು ಪಕ್ಕ ಕೂಡಿಸಿಕೊಂಡು ಆ ದಿನ ನಡೆದದ್ದನ್ನು ಅವನಿಗೆ ಹೇಳ್ದ. ಅಂಗಡಿ ಶುರು ಮಾಡಿ ಎಂಟು ತಿಂಗಳು ಕಳೆದಿತ್ತು. ಆಗ ಗಾಂಧೀಜಿ ಬ್ರಿಟಿಷರ ಕರ ನಿರಾಕರಣೆಗೆ ಕರೆ ಕೊಟ್ಟಿದ್ದರು. ದೇಶದ ತುಂಬ ಗದ್ದಲ.
ಮೊದಲು ದೊಡ್ಡ ಊರುಗಳಿಗೆ ಮಾತ್ರ ಸೀಮಿತವಾಗಿದ್ದ ಗಲಾಟೆ ಬರಬರುತ್ತ ಎಲ್ಲ ಕಡೆ ಹಬ್ಬಿತ್ತು. ಬ್ರಿಟಿಷ್ ಅಧಿಕಾರಿಗಳಷ್ಟೇ ಅಲ್ಲದೆ ಸ್ವತಂತ್ರ ಹೋರಾಟಗಾರರ ಹೆಸರಿನಲ್ಲಿ ದರೋಡೆಕೋರರೂ ಲೂಟಿಗಿಳಿದಿದ್ದರು. ಶ್ರೀಮಂತ ಮನೆಗಳಲ್ಲಿ ಅನಾಯಾಸವಾಗಿ ಸಿಗುತ್ತಿದ್ದ ಬಂಗಾರವೇ ಅವರ ಗುರಿಯಾಗಿತ್ತು. ಸರಾಫಿ ಅಂಗಡಿಗಳಿಗೆ, ಮನೆಗಳಿಗೆ ನುಗ್ಗಿ ಜನರನ್ನು ಬೆದರಿಸಿ ಕೊಳ್ಳೆ ಹೊಡೆಯತೊಡಗಿದ್ದರು. ಹತ್ತಿರದ ಹರಿಹರದಲ್ಲಿ ಅಂಗಡಿಗಳು ಲೂಟಿಯಾಗಿದ್ವು. ಹುಚ್ಚಾಚಾರು ಆಗ ತುಸು ಹೆದರಿದ್ರು. ಮನೆಯ ಗೋಡೆಯನ್ನು ಪಳ್ಳು ಮಾಡಿ ಅದರಲ್ಲಿ ಒಂದಿಷ್ಟು ಬೆಳ್ಳಿ ರೂಪಾಯಿ ಸಣ್ಣ ಪುಟ್ಟ ದಾಗಿನಗಳನ್ನು ಮುಚ್ಚಿಟ್ಟಿದ್ರು. ಮಣ್ಣು ಸವರಿ ಮೇಲೆ ಕನ್ನಡಿಯನ್ನು ತೂಗುಹಾಕಿದ್ರು. ಆದರೆ ಅಂಗಡಿಗಾಗಿ ತಂದ ಬೆಳ್ಳಿ ಮೆಟ್ಟಿಲುಗಳು, ಬಂಗಾರದ ನಾಣ್ಯಗಳು, ದಾಗಿನಗಳನ್ನು ಎಲ್ಲಿಡುವುದೆಂದು ತೋಚಲಿಲ್ಲ. ರಂಗಾಚಾರಿಯೊಡನೆ ಮಾತನಾಡಿದರು. ಎಲ್ಲವನ್ನೂ ಸ್ವಲ್ಪ ಸಮಯದ ಮಟ್ಟಿಗೆ ಎಲ್ಲಾದರೂ ಹುದುಗಿಟ್ಟು ಗದ್ದಲ ಮುಗಿದ ನಂತರ ಹೊರತೆಗೆಯುವಂತೆ ಆತ ಸೂಚಿಸಿದ. ಶಿವರಾತ್ರಿ ಅಮಾವಾಸ್ಯೆಯ ಹಿಂದಿನ ದಿನ ಇಬ್ಬರೂ ಕೂಡಿ ಒಂದು ದೊಡ್ಡ ಟ್ರಂಕಿನಲ್ಲಿ ಅಂಗಡಿಯಲ್ಲಿದ್ದ ಎಲ್ಲ ಬಂಗಾರ ಮತ್ತು ಬೆಳ್ಳಿಯನ್ನು ಅದರಲ್ಲಿ ತುಂಬಿದರು. ಬಂಗಾರದ ದಾಗಿನಗಳನ್ನೆಲ್ಲ ಭುಜಂಗನ ಹಳೆ ಪಾಟಿಚೀಲದಲ್ಲಿ ಸುತ್ತಿದ್ರು. ಹೆಂಡತಿಯ ಮುಂದೆ ಈ ವಿಷಯ ಹೇಳಬೇಕೆಂದೆಣಿಸಿದರೂ ಹೆಂಗಸರ ಬಾಯಲ್ಲಿ ಮೊದಲೇ ಮಾತು ನಿಲ್ಲುವುದಿಲ್ಲ. ಆಮೇಲೆ ಹೆದರಿ ಆಯ್ದುಕೊಂಡು ಸುಮ್ಮನಾದರು. ಆ ರಾತ್ರಿ ಭುಜಂಗ ಹೋಳಿ ಹುಣ್ಣಿಮೆಯ ಕಟ್ಟಿಗೆ ಕದಿಯಲು ಹುಡುಗರ ಜೊತೆ ಹೋಗಿದ್ದ. ಆ ಹುಡುಗರು ಅವನ ಜೊತೆ ಬಂದರೆ ಕಷ್ಟವೆನಿಸಿ ಆ ವಿಚಾರ ಅಲ್ಲಿಯೇ ಕೈಬಿಟ್ಟರು. ತಾವಿಬ್ಬರೇ ಹೋಗಿ ಊರಾಚೆ ಸ್ಮಶಾನದಲ್ಲಿ ತೆಗ್ಗು ತೋಡಿ ಎಲ್ಲವನ್ನೂ ಹುಗಿದೆವು ಎಂದು ರಂಗಾಚಾರಿ ಅವನ ಧ್ವನಿ ನಡುಗಿತು. ಭುಜಂಗ ತೆಗ್ಗು ತೋಡಿ ಟ್ರಂಕ್ ಒಳಗಿಟ್ವಪ್ಪ, ಏನ್ ಕೇಳತಿ, ಅಷ್ಟರಾಗ ದೂರದಾಗ ಒಂದು ಬೆಂಕಿ ಕಾಣ್ತು ಮಾರಾಯ. ಗಾಬರಿ ಆದ್ವಿ. ಕೊಳ್ಳಿ ದೆವ್ವ ಅಂತ ಗೊತ್ತಾತು. ನಿಮ್ಮಪ್ಪ ಜನವಾರದ ಬ್ರಹ್ಮಗಂಟು ಹಿಡ್ಕೊಂಡು ಜಪ ಸುರು ಮಾಡಿದ್ರು. ನನಗೋ ಕೈಕಾಲು ತರತರ ಅನ್ಲಿಕತ್ವು. ಹುಣಶಿ ಗಿಡದ ಬುಡ ಎರಡು ಕೆಂಪು ಕಣ್ಣುಗಳು ಮಾರಾಯ, ದುರುದುರು ನೋಡ್ಲಿಕತ್ವು. ಸಾವಕಾಶ ನಮ್ಮ ಕಡೆನೇ ಬರ್ಲಿಕತ್ತಿತ್ತು. ನಾ ಅಂತೂ ಹೆದರಿ ಹುಚ್ಚೇನೆ ಹುಯ್ಕೊಂಡ್ಬಿಟ್ಟೆ. ಆಚಾರ್ರೇನೋ ಏನ್ ಆಗಂಗಿಲ್ಲ ಸುಮ್ನಿರೋ, ಬಡ ಬಡ ತೆಗ್ಗು ಮುಚ್ಚಿ ಹೋಗಿಬಿಡೋಣಂತೆ ಅಂದ್ರು. ಆದರೆ ನನಗೆ ಧೈರ್ಯ ಸಾಲಿಲ್ಲಪ್ಪ. ಓಡಿ ನನ್ನ ಕೋಲಿಗೆ ಹೋಗಿಬಿಟ್ಟೆ. ಮುಂದ ಏನಾತೋ ನಂಗೆ ಗೊತ್ತಿಲ್ಲಪ್ಪ ಎಂದು ಸಣ್ಣ ಮುಖ ಮಾಡಿದ ರಂಗಾಚಾರಿ. ಅವತ್ತೇ ನನಗೆ ಜ್ವರ ಬಂದುಬಿಡ್ತು ಅವ್ವ, ಶಿಗ್ಗಾವಿಗೆ ಹೊಂಟುಬಿಟ್ಟೆ. ನನ್ನ ಹೆಂಡತಿಗೆ ದಿನದಾಗಿದ್ವಲ್ಲ, ಇವತ್ತಿಗೆ ಹತ್ತು ದಿನ ಆತು ಹಡದು. ತೊಟ್ಟಿಲ ಶಾಸ್ತ್ರ ಮುಗಿಸಿ ಬರೋನಿದ್ದೆ. ಅಷ್ಟರಾಗ ಭುಜಂಗಣ್ಣ ಟಪಾಲು ಬಂತು.
ಎದೆ ಧಸ್ಸೆಂದು ಸತ್ಕೋತ ಓಡಿ ಬಂದ. ಅವನ ಕಣ್ಣು ತುಂಬಿದವು. ಸಾಯುವ ಹೊತ್ತಿನಲ್ಲಿ ಆಚಾರ್ಯರು ಏನು ಹೇಳಲು ಚಡಪಡಿಸಿದರೆಂದು ಸುಂದರಬಾಯಿಗೆ ಈಗ ತಿಳಿಯಿತು. ಆಚಾರಿ ಭುಜಂಗನನ್ನು ಕರೆದುಕೊಂಡು ಗುದ್ದಲಿ ಹಿಡಿದು ಆಗಿಂದಾಗಲೇ ಆ ಸ್ಮಶಾನದ ಪಾಳು ಮನೆಯ ಹತ್ತಿರ ಹೋದ. ಒಡೆದ ತುಳಸಿಕಟ್ಟೆಯ ಪಕ್ಕ ಅಗೆದರು. ಆದರೆ ಹುಗಿದ ಟ್ರಂಕು ಮಾತ್ರ ಸಿಗಲಿಲ್ಲ. ಈಗ ರಂಗಾಚಾರಿಯೂ ಗಾಬರಿಯಾದ. ಅವತ್ತು ರಾತ್ರಿಯ ಹೊತ್ತು ಕತ್ತಲಿನಲ್ಲಿ ತಾವು ಹುದುಗಿಟ್ಟಿದ್ದ ಜಾಗ ಬದಲಾಗಿರಬಹುದೇನೋ ಅಂದ್ಕೊಂಡು ತುಳಸಿಕಟ್ಟೆ ಸುತ್ತಲೂ ಅಗೆದರು. ಏನೂ ಸಿಗಲಿಲ್ಲ. ರಂಗಾಚಾರಿ ಕುಸಿದು ಕೂತ. ಇಬ್ಬರು ಮನೆಗೆ ಮರಳಿದರು. ಅವರುಗಳ ಬಾಡಿದ ಮುಖ ನೋಡಿ ಸುಂದರಬಾಯಿಗೆ ವಿಷಯ ಅರ್ಥ ಆಯಿತು. ಆಕೆ ಒಂದು ಮಾತನಾಡಲಿಲ್ಲ. ಸ್ನಾನ ಮಾಡಿ ಬಂದವರಿಗೆ ಮೌನವಾಗಿ ಊಟಕ್ಕೆ ಬಡಿಸಿದಳು. ಊಟ ಮುಗಿಸಿ ಊರಿಗೆ ಹೊರಟ ರಂಗಾಚಾರಿ, ಭುಜಂಗ ತನ್ನ ಬಳಿಯಿದ್ದ ಎಂಟಾಣೆಯನ್ನು ಅವನ ಕೈಗೆ ಕೊಟ್ಟ. ಧಾರಾಳ ತಂದೆಯ ಮಗ ಅಲ್ವೇ? ಆಚಾರಿಯ ಕಣ್ಣು ಹನಿಗೂಡಿದವು. ಕೈ ಮುಗಿದು ಅಲ್ಲಿಂದ ಹೊರಬಿದ್ದ. ಅಲ್ಲಿಗೆ ಸುಂದರಬಾಯಿಗೆ ತಮ್ಮ ನಾಳೆ ಸುಭದ್ರವೆಂಬ ನಂಬಿಕೆ ಕುಸಿದು ಅಲ್ಲೇ ಬಿತ್ತು. ಮುಂದೇನೆಂಬ ಪ್ರಶ್ನೆ ದುತ್ತೆಂದು ಎದುರಿಗೆ ನಿಂತಿತು. ಅಡುಗೆಮನೆಯಲ್ಲಿದ್ದ ಊಟದ ಬೆಳ್ಳಿ ತಟ್ಟೆಗಳು, ಬಟ್ಟಲು, ತಂಬಿಗೆ ಎಲ್ಲ ಜೋಡಿಸಿದಳು. ವೆಂಕುವಿನ ಮದುವೆಗೆ ಎರಡು ಬೆಳ್ಳಿ ಬಟ್ಲು, ಒಂದಿಷ್ಟು ದೇವರ ಪೂಜೆ ಸಾಮಾನು ಎತ್ತಿಕೊಂಡು ಉಳಿದ ಎಲ್ಲವನ್ನೂ ಹರಿಹರದ ಪರಿಚಯದ ಒಂದು ಸರಾಫಿ ಅಂಗಡಿಗೆ ಮಾರಿ ಬರುವಂತೆ ಭುಜಂಗನಿಗೆ ಹೇಳಿದಳು. ಬೆನ್ನ ಮೇಲೆ ಗೋಣಿಚೀಲ ಹೊತ್ತ ಮರುದಿನ ಭುಜಂಗ ಹರಿಹರಕ್ಕೆ ಹೋದ. ಎಲ್ಲವನ್ನೂ ಮಾರಿ ಮೂವತ್ತು ರೂಪಾಯಿ ಬಂದವು. ಭಾರವಾದ ಮನಸ್ಸಿನಿಂದ ಊರಿಗೆ ಮರಳಿದ. ಆ ಮೂವತ್ತು ರೂಪಾಯಿಗಳನ್ನು ತಂದು ತಾಯಿ ಕೈಗಿತ್ತ. ಅದಕ್ಕೆ ಸುಂದರಬಾಯಿ, ನೀನೇ ಇಟ್ಕೋ ಮಾರಾಯ, ಮನೆ ನಡೆಸವ ನೀನೇ ಮರಳಿ ಕೊಟ್ಟಳು. ಆ ದಿನ ಗೂಟಕ್ಕೆ ಅಪ್ಪ ಹಾಕಿದ ಕರಿಕೋಟು ಅಲ್ಲಿಯೇ ಇತ್ತು. ಅದರ ಕಿಸೆಯಲ್ಲಿ ದುಡ್ಡನ್ ದುಡ್ಡನ್ನಿಟ್ಟ. ಅವನ ತಲೆಯಲ್ಲಿ ಒಂದೇ ಯೋಚನೆ, ಮೂವತ್ತು ರೂಪಾಯಿಗಳಲ್ಲಿ ಎಷ್ಟು ದಿನ ಮಾಡಬಹುದು ಜೀವನ? ಹದಿನಾರರ ಭುಜಂಗನ ಮನಸ್ಸಿನಲ್ಲಿ ಒಂದು ಬಿಗಿಯಾದ ನಿರ್ಧಾರ ಮೂಡಿತು. ಸುಂದರ, ನಾನಿವತ್ತಿನಿಂದ ಒಪ್ಪತ್ತು ಊಟ ಮಾಡ್ತೇನೆ. ನಿನ್ನ ಜೋಡಿ ನನಗೂ ಇಷ್ಟು ಅಳ್ಳಿಟ್ಟು ಕಲಸಿಟ್ಟುಬಿಡು ರಾತ್ರಿಗೆ. ಅಚ್ಚರಿಯಿಂದ ಮಗನ ಮುಖ ನೋಡಿದ್ಲು ಸುಂದರಬಾಯಿ. ನಿಂಗ್ಯಾಕೋ ಮಾರಾಯ, ಒಪ್ಪತ್ತು ಮಾಡ್ಲಿಕ್ಕೆ ನೀ ಏನ್ ಸನ್ಯಾಸಿನ ಏನು ಅಂತ ಗದರಿದ್ಲು. ಭುಜಂಗ ಉತ್ತರಿಸಲಿಲ್ಲ. ಅವನ ಮಾತೆಂದರೆ ಕಲ್ಲಿನಲ್ಲಿ ಎಳೆದ ಗೆರೆ. ಅವತ್ತು ಭುಜಂಗನ ಹುಟ್ಟಿದ ದಿನ. ಒಂದಿಷ್ಟು ಹಾಲು ಬೆಣ್ಣೆ ಕುದಿಸಿ ಅದಕ್ಕಿಷ್ಟು ಬೆಲ್ಲ ನವಣಕ್ಕಿಯನ್ನು ಸೇರಿಸಿ ಪಾಯಸ ಮಾಡಿದಳು. ಒಂದಿಷ್ಟು ಜೋಳದಂಬಲಿ ಕುದಿಸಿಟ್ಲು. ಮುತ್ತುಗದ ಎಲೆಯಲ್ಲಿ ಬಡಿಸಿ ಮಕ್ಕಳನ್ನು ಊಟಕ್ಕೆ ಕರೆದಳು. ಕೊನೆಯವ ಗೋವಿಂದನಿಗೆ ಮಾತ್ರ ಸ್ವಲ್ಪ ಅನ್ನ, ಉಳಿದವರಿಗೆಲ್ಲ ಅಂಬಲಿ.
ಅವ್ವಾ, ಊಟಕ್ಕ ಎಲೆ ಯಾಕ ಹಾಕ್ತಿದ್ದಿ? ಅಂಬಲಿ ಸಿಕ್ಕೋತದ ಇದರಾಗ. ನನ್ನ ಬೆಳ್ಳಿ ತಾಟು ಕೊಡು, ನನ್ನ ಬೆಳ್ಳಿ ತಟ್ಟೆ ಕೊಡು ಅಂತ ಆನಂದ ನುಡಿದಾಗ ಭುಜಂಗನಿಗೆ ತಂದೆಯ ನೆನಪಾಗಿ ಕಣ್ಣೀರು ಬಂದವು. ಕಳೆದ ವರ್ಷ ತನ್ನ ಹುಟ್ಟುಹಬ್ಬದ ದಿನ ಎಂತಹ ಸಂಭ್ರಮ! ದ್ರಾಕ್ಷಿ, ಗೋಡಂಬಿ, ಗಸಗಸೆ, ಕಲ್ಲು ಸಕ್ಕರೆ ಎಲ್ಲ ಹಾಕಿದ ಕರಿಗಡುಬು ಮಾಡಿದ್ಲು ಅಮ್ಮ. ಕಡುಬಿಗೆ ತುಪ್ಪ ಹಾಕಲು ಹೆಬ್ಬೆಟ್ಟಿನಿಂದ ತೂತು ಮಾಡಿಕೊಳ್ಳೆಂದು ಹೇಳುತ್ತಿದ್ದ ತಂದೆ. ಬೆಳ್ಳಿಯ ತಾಟಿನಲ್ಲಿ ಕರಿಗಡುಬು ಬುರುಬುರಿ ಹಯಗ್ರೀವ. ಕಣ್ಣೀರು ಉಕ್ಕಿ ಬಂದು ಉಣ್ಣುತ್ತಿದ್ದ ಅಂಬಲಿ ಗಂಟಲಿನಲ್ಲಿ ಸಿಕ್ಕಿಕೊಂಡಿತು. ಆನಂದಾ, ನಿನ್ನ ತಾಟು ಅಂಗಡಿಗೆ ಮಾರಲಿಕ್ಹಾಕಿ ಬಂದುಬಿಟ್ಟಾನ ಅಣ್ಣ. ಇನ್ಮೇಲೆ ದಿನಾ ಮುತುಕದೆಲೆಯಲ್ಲೇ ಒಳಗಿನ ಊಟ. ತಿಳಿತೋ ಇಲ್ಲೋ ಎಂದು ಶೀನಿ ಗದರಿದ. ವಾಸ್ತವ ಅರಿಯದ ಚಿಕ್ಕವನಲ್ಲ ತಮ್ಮನೆಂದವನ ಅಭಿಮತ. ಭುಜಂಗ ತುದಿಗಣ್ಣಿನಿಂದ ನೋಡಿದ ಸುಮ್ಮನಾದ ಶೀನಿ. ಧಾರವಾಡದಲ್ಲಿ ಆನಂದನನ್ನ ಇಂಟರ್ ಮಾಡಲು ಕಳಿಸುವುದೆಂದು ನಿರ್ಧಾರ ಮಾಡಿದರು ಭುಜಂಗ. ದೂರದ ಸಂಬಂಧಿ ಮಳಗಿ ಆಚಾರ್ಯರ ಮನೆಯಲ್ಲಿ ವಾಸ ಹಾಗೂ ವಾರನ್ನದ ಊಟಕ್ಕೆ ವ್ಯವಸ್ಥೆ ಮಾಡುತ್ತೇನೆಂದು ತೀರ್ಮಾನಿಸಿದ. ತಾಯಿ ಒಪ್ಪಿದಳು. ಆನಂದ ಕಾಲೇಜು ಓದಲು ಧಾರವಾಡಕ್ಕೆ ಹೊರಟ. ತಮ್ಮನಿಗೆ ಟ್ರಂಕಿನಲ್ಲಿದ್ದ ಅಪ್ಪನ ಹೊಸ ಧೋತರ, ಕರಿಟೋಪಿಗೆಯನ್ನು ತೆಗೆದುಕೊಟ್ಟು ತಾನೂ ಅವನ ಜೊತೆಗೆ ಧಾರವಾಡಕ್ಕೆ ಹೋದ ಭುಜಂಗ. ಆಚಾರ್ಯರ ಮನೆಯಲ್ಲಿ ಎರಡು ದಿನ ಉಳಿದು ತಮ್ಮನ ಕಾಲೇಜಿನ ದಾಖಲಾತಿಯನ್ನು ಮಾಡಿಸಿದ. ತಮ್ಮನ ಕೈಯಲ್ಲಿ ಎರಡು ಬೆಳ್ಳಿ ರೂಪಾಯಿ ಕೊಟ್ಟು ಜೇಬು ಖರ್ಚಿಗೆ ಇಟ್ಟುಕೊಳ್ಳೆಂದು ಹೇಳಿದ. ಆನಂದ ಗೋಣು ಹಾಕಿದ. ಎಲ್ಲ ವ್ಯವಸ್ಥೆ ಮಾಡಿ ಭುಜಂಗ ಊರಿಗೆ ಮರಳಿದ. ಅಪ್ಪ ಹೋಗಿ ಆರು ತಿಂಗಳಾಗಿತ್ತು. ಕೈಯಲ್ಲಿಯ ಪುಟ್ಟಗಂಟು ನಿಧಾನವಾಗಿ ಕರಗುತ್ತಿತ್ತು. ತಂದೆಯ ಆರನೇ ತಿಂಗಳ ಮಾಸಿಕ ಮಾಡಿಸಲು ಬಂದಿದ್ದ ರಾಘವೇಂದ್ರಾಚಾರ್ಯರು ಗೋದಾನ ಮಾಡಿದರೆ ಒಳ್ಳೆಯದು, ಹುಚ್ಚಾಚಾರ್ಯರು ವಿರಜಾನದಿಯನ್ನು ಆಕಳ ಬಾಲ ಹಿಡಿದುಕೊಂಡು ದಾಟುತ್ತಾರೆ ಎಂದರು. ಸುಂದರಾ ಎಂದು ತಾಯಿಯ ಕಡೆ ಒಮ್ಮೆ ನೋಡಿದ ಭುಜಂಗ. ಮರು ಮಾತನಾಡದೆ ಸುಂದರಬಾಯಿ ಹಿತ್ತಲಿಗೆ ಹೋಗಿ ಗೌರಿಮತದ ಕರುವನ್ನು ಎಳೆದು ತಂದಳು. ಭುಜಂಗ ಅದರ ಮೇಲೊಂದು ಕಣ ಹೊದಿಸಿದ. ತನ್ನ ಕೈಲಿದ್ದ ಪಾವಲಿಯಲ್ಲೊಂದನ್ನು ಎಲೆಅಡಿಕೆಯಲ್ಲಿಟ್ಟು ನೀರು ಬಿಟ್ಟು ಕೃಷ್ಣಾರ್ಪಣ ಎಂದುಬಿಟ್ಟ. ಗೋದಾನ ಕೊಡಬೇಕೆಂದು ಹೇಳಿದ ರಾಘವೇಂದ್ರಾಚಾರ್ಯರು ಒಂದು ಕ್ಷಣ ತಬ್ಬಿಬ್ಬಾದರು. ಅಯ್ಯೋ, ಸಹಜವಾಗಿದ್ದ ಶಾಸ್ತ್ರ ಹೇಳಿದ್ದೇನೆ ಅಷ್ಟೇ ಸುಂದರಬಾಯಿಯವರೇ, ವಿನಾ ನನಗೇ ಕೊಡಬೇಕೆಂಬ ಅರ್ಥದಲ್ಲಲ್ಲ ಅಂತ ಹೇಳಿದ. ಅವರು ಅವನಿಗಿಂತ ಐದಾರು ವರ್ಷ ದೊಡ್ಡವರಷ್ಟೆ. ಭುಜಂಗನ ಮನೆಯ ಪರಿಸ್ಥಿತಿಯ ಅರಿವಿದ್ದ ಅವರ ಕಣ್ಣಲ್ಲೂ ನೀರಾಡಿತು. ಸುಂದರಬಾಯಿ ಎದೆ ಹೆಮ್ಮೆಯಿಂದ ಬೀಗಿತು. ಸಕಲ ಇಷ್ಟಾರ್ಥ ಪ್ರಾಪ್ತಿರಸ್ತು ಎಂದು ಮನಸ್ಸು ತುಂಬಿ ಆಶೀರ್ವಾದ ಮಾಡಿ ಹಸುವನ್ನು ಹೊಡೆದುಕೊಂಡು ಹೊರಟು ಹೋದರು ರಾಘವೇಂದ್ರಾಚಾರ್ಯರು. ಅಪ್ಪನ ವರ್ಷಾಂತಿಕದ ಮೊದಲೇ ಕನ್ಯಾದಾನವಾದರೆ ಆ ಪುಣ್ಯ ಅಪ್ಪನಿಗೆ ಸೇರುತ್ತಾದ್ದರಿಂದ ಬೇಗನೆ ನನ್ನ ತಂಗಿ ವೆಂಕುವಿನ ಕನ್ಯಾಧಾರೆ ಮಾಡಬೇಕು ಕನ್ಯಾದಾನ ಮಾಡಬೇಕು ಎಂದು ಅಂದುಕೊಂಡರು ಭುಜಂಗ.
ತಂದೆ ಇದ್ದಾಗ ಮಂತ್ರ ಕಲಿಸಲು ಬರುತ್ತಿದ್ದ ನಾರಾಯಣಾಚಾರ್ಯರಿಗೆ ವೆಂಕುವನ್ನು ಕೊಟ್ಟು ಮದುವೆ ಮಾಡಿದರೆ ಹೇಗೆಂದು ಅವನ ವಿಚಾರ. ಅವರಿಗೆ ಸ್ವಲ್ಪ ಕುಂಟುವುದು ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ. ಗಂಡಸಿಗೆ ಐಬು ಯಾವ ಲೆಕ್ಕ? ನಾರಾಯಣಾಚಾರ್ಯರು ಆರೋಗ್ಯವಾಗಿ ಲಕ್ಷಣವಾಗಿದ್ದರು. ತಾಯಿರಲಿಲ್ಲ. ತಂದೆ ಮತ್ತು ಮಗ ಇಬ್ಬರೇ ಮನೆಯಲ್ಲಿ. ಊರಿನಲ್ಲಿ ಸ್ವಲ್ಪ ಜಮೀನೂ ಇತ್ತು. ಊಟಕ್ಕಂತೂ ತೊಂದರೆ ಇರಲಿಲ್ಲ. ಆದರೆ ಈ ಸಂಬಂಧ ಸುಂದರಬಾಯಿಗೆ ಸುತರಾಂ ಇಷ್ಟ ಇರಲಿಲ್ಲ. ಹೆಣ್ಣು ದಿಕ್ಕಿಲ್ಲದ ಆ ಮನೆಗೆ ಹೋಗಿ ತನ್ನ ಪುಟ್ಟ ಮಗಳು ಒಮ್ಮೆಲೇ ಹಿರೇ ಮನುಷ್ಯಳಾಗುವುದು ಆಕೆಗೆ ಬೇಡವಾಗಿತ್ತು. ಆಕೆ ವಿಷಯವನ್ನು ಮುಂದೆ ತಳ್ಳಲು ಒಂದು ಹೊಸ ಹಠ ಹಿಡಿದಳು. ಭುಜಂಗ, ಅವರಿವರು ನಾಂದಿ ಇಟ್ಟುಕೊಂಡು ವೆಂಕುನ ಲಗ್ನ ಮಾಡೋದು ನನಗೆ ಮನಸ್ಸಿಲ್ಲಪ್ಪ. ನೀನೇ ಮೊದಲು ಲಗ್ನ ಆಗು. ನೀನು ನಿನ್ನ ಹೆಂಡತಿ ಇಬ್ಬರು ನಾಂದಿ ಇಟ್ಟುಕೊಂಡು ಮದುವೆ ಮಾಡಿ ಕೊಟ್ರೆ ನನಗದೇ ಸಮಾಧಾನ. ಅದಕ್ಕೆ ಭುಜಂಗ ಅಂದ, ಹೋಗ ಸುಂದರ, ನನಗ್ಯಾರು ಕನ್ಯಾ ಕೊಡ್ತಾರ ಅಂತ bhujangachar ಹೇಳಿದ್ರು. ಅದಕ್ಕೆ ಸುಂದರ, ನಿನಗೇನೋ ಮಾರಾಯ, ಮನ್ಮಥ ಆಗಿ ಸಾಲುಗಟ್ಟಿ ನಿಂತಿರ್ತಾರ ಹೆಣ್ಣು ಮಕ್ಕಳು. ತಾಯಿಯ ಉತ್ತರಕ್ಕೆ ನಕ್ಕು ಸುಮ್ಮನಾಗಿ ಬಿಟ್ಟರು bhujangachar. ಮುಂದೆ ಏನಾಗತ್ತೆ, ಅವರ ಕುಟುಂಬದಲ್ಲಿ ಯಾವ ಅವಸ್ಥೆಗಳು ಬರ್ತದೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.